ನಾನು ಚಿಕ್ಕಮ್ಮ ಎಲ್ಲ ಓದ್ತಾ ಇದ್ರು. ಪಪ್ಪ ಕೆಲ್ಸಕ್ಕೆ ಹೋಗಿದ್ದೆ. ನಮ್ಮ ಪಪ್ಪ ಬೊಂಬೆ ಹಾಕೊತಿತ್ತು. ಬೊಂಬೆ ನೋಡೆ, ಬೊಂಬೆ ನೋಡುತ್ತಿ ಹಾಕೊಂಡೆ. ಇನ್ನು ಮನೆ ನಾನು ನಾನು ಬೆಂಗಳೂರಿಗೆ ಹೋಗಿಲ್ಲ.
ಹ್ಞೂ, ಹೇಳು ಅದೇನೇನು. ತುಮಕೂರು.
ನಾನು
ಎಲ್ಲಿಗೆ ಹೋಗ್ತಿದ್ಯಾ ನೀನು?
ತಮಂತನ ಹ್ಯಾಪಿ ಬರ್ಡೇ ಕೊಟ್ಟಿದ್ದೀವಿ.
ಯಾವ ಊರಿಗೆ? ಏನಿದು? Chicken fry. ಸಾಂಬಾರಾಗೋಗ್ಬಿಟ್ಟೈತೆ. ಇದ್ಯಾರು? ತಾಳು ತಾಳು, ನಡುವೆ ಏನು ಮಾಡೋಣ ನೋಡೋಣ. ಇದು ಬಿರಿಯಾನಿ.
ಅವರು ದೊಡ್ಡ ದೊಡ್ಡವರು ಎಷ್ಟು ಕಟ್ಕೊಳ್ಳಿ, ನಮ್ಮ ಕೈಲಿ ಎಷ್ಟು ಸಾವಿರದ ಎಣ್ಣೆ
ಶಮಂತ ಇಲ್ಲಿ ಹ್ಯಾಪಿ ಬರ್ಡೇ ಹೇ ಅಂತೆ. Thanks ಹೇಳು, ಹೇಳೋ. ನೀ ತಿಂದ್ರ ಅಲ್ಲೇ? ಟೇಸ್ಟ್ ನೋಡಿದ್ರ ಚೆನ್ನಾಯ್ತಾ? ಏ ನಿಮ್ಮಮ್ಮ
ಒಂದು ಆಟ ಸಾಮಾನು ಇತ್ತು ಗೊತ್ತಾ?
ಬರ್ಬಿಲ್ಲಿ.
ಇಲ್ಲ ಯಶೋದ.
ಕಮ್ಮಿ ಆಗ್ಲಿಲ್ವಾ?
ಅಮ್ಮ.
ಕಮ್ಮಿ ಆಗ್ಲಿಲ್ವಾ? ಎಲ್ಲಿ
ಇನ್ನು ಕಮ್ಮಿ ಇಲ್ಲ.
ಇಲ್ವಾ? ಇನ್ನ ಹೆಚ್ಚಾಗೈತಾ? ಈಗ ಒಂದ್ ಕೆಲಸ ಮಾಡಿ, ಚೀಚಿ ಉಂಡ್ಬಿಟ್ಟು ಅಲ್ಲಿ ಅರ್ಧದ ಔಷಧಿ ಐತಿ, ಚೆನ್ನಾಗಿರೋ ಔಷಧಿ ಕುಟ್ಬಿಡು.
ನೆಗಡಿ ಜಾಸ್ತಿ.
ಹಾ, ನಾನು ಹೇಳಿದ್ ಕೇಳಿಸ್ತೈತಾ? ಹಾ, ಸಾಕು, ಬೊಗಿಗಿನ್ ಕಟ್ ಮಾಡಿಸ್ಬೇಡ್ರಿ ಕೂತ್.
ಹಲೋ ಹಾಯ್, ನೋಡಿದ್ರಲ್ಲ ಇವತ್ತು ನನ್ನ ಮಗಳೇ ಸ್ಟಾರ್ಟ್ ಮಾಡಿದ್ಲು ವ್ಲಾಗ್ನ. ಬಸ್ಸಲ್ಲಿ ಹೋಗ್ತಾ ಇದ್ವಿ ತುಮಕೂರಿಗೆ. ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ತೆಗ್ದೆ ಫೋನು. ಅವಳು ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳೇ ಸ್ಟಾರ್ಟ್ ಮಾಡಿದ್ಲು. ಅವಳು ನಾನು ಮಾತಾಡೋದು, ನಾನು ವೀಡಿಯೋ ಮಾಡೋದನ್ನೆಲ್ಲ ನೋಡ್ಬಿಟ್ಟು ಅವಳು ಫೋನ್ ಏನಾದರೂ ಸೀನು ಅಥವಾ ಏನಾದರೂ ಇತ್ತು ವೀಡಿಯೋ ಮಾಡಬೇಕು ಅನ್ನೋ ಟೈಮಲ್ಲಾದರೆ ಅವಳೇ ಫೋನ್ ತೊಗೊಂಬಿಟ್ಟು ಕೊಡು, ಫೋನ್ ತಗೊಡು, ನಾನು ವೀಡಿಯೋ ಮಾಡ್ಕೊತೀನಿ, ಫೋಟೋ ತೆಗಿತೀನಿ ಅಂತ ಹೇಳ್ತಿರ್ತಾಳೆ. ಅವಳೇ ಸೇಮ್ ನನಗೆ ಏನಾದರೂ ವಾಯ್ಸ್ ಓವರ್ ಏನಾದರೂ ಕೊಡಬೇಕು ಅಂದರೆ ಅವಳೇ ಅದನ್ನೇ ಕೊಡ್ತಾ ಇರ್ತಾಳೆ. ನನಗೆ ಈ ನಡುವೆ ಸ್ವಲ್ಪ ಲಾಗ್ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಅವಳು ಬಂದುಬಿಡ್ತಾಳೆ, ನಾನು ಕೊಡ್ತೀನಿ ಅಂತ. ಇನ್ನೊಂದು ಸ್ವಲ್ಪ ದೊಡ್ಡವಳಾದರೆ ಅವಳು ನನಗಿಂತ ಮುಂಚೆನೇ ಅವಳೇ ಮಾಡ್ತಾಳೇನೋ ಅನ್ನೋ ಥರ ಅವಳು ಮಾಡ್ತಿರ್ತಾಳೆ. ನಾವು ತುಮಕೂರಿಗೆ ಹೊರಟ್ವಿ. ಹೋಗೋ ಪ್ಲ್ಯಾನ್ ಏನಿರಲಿಲ್ಲ. ಶಮಂತನ ಬರ್ತಡೇ, ನಮ್ಮ ಅಕ್ಕನ ಮಗನ ಬರ್ತಡೇ ಇತ್ತು. ಸೊ ಅದರಿಂದ ಬನ್ನಿರಿ ಅಂತ ಕರೀತಿದ್ರು. ನಾನು ಬೇಡ ಅಂತ ಸುಮ್ಮನಾದೆ. ಮಕ್ಕಳು ಮಕ್ಕಳು ಆಸೆ ಪಡ್ತಾರಲ್ಲ ಅಂತ ಹೇಳ್ಬಿಟ್ಟು ಶಮಂತ ಪಲ್ಲವಿನ ಬಾ ಅಂತ ಕರೀತಿದ್ದ, ನಮ್ಮ ಬರ್ತಡೇ ಮಾಡ್ತೀವಿ ಅಂತ. ಸೊ ಅದಕ್ಕೆ ಸಂಜೆ ಆಗಿತ್ತು ಅಲ್ಲೇ ನಾನು ಹೊರಟಾಗ. ಸಂಜೆನೇ ಹೋದ್ವಿ.
ತುಂಬ ಏನು ರಶ್ ಇರಲ್ಲ, ಯಾವ ತೀರಾ ಸಂಜೆ ಹಿಂಗಲ್ಲ, ನಾರ್ಮಲ್ಲು. ಅವಳು ಅಂಗನವಾಡಿ ಮುಗಿಸ್ಕೊಂಡು ಹಂಗೆ ಕರ್ಕೊಂಡು ಹೋಗಿದ್ದೆ. ಅವಾಗೇನು ಬಸ್ಸೆಲ್ಲ ರಶ್ ಇರಲಿಲ್ಲ, ಫ್ರೀ ಆಗಿತ್ತು. ಅದರಿಂದ ಅವಳು ನಾನು ಸೀಟಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ನಿಧಾನಕ್ಕೆ ಬಂದ್ವಿ. ಅಲ್ಲಿಂದ ಸೀದಾ ಇಲ್ಲ, ಫಸ್ಟು ನಮ್ಮ ಅಪ್ಪಾಜಿ ಕರ್ಕೊಂಬರಕ್ಕೆ ಬಂದರು. ಅಲ್ಲಿಂದ ಅವಳು ಅದಕ್ಕೆ ನನ್ನ ಮಗಳು, ನೀನು ಶಮಂತಣ್ಣನ ಬರ್ತಡೇ ಕರ್ಕೊಂಡು ಹೋಗ್ತಿಲ್ಲ, ಸುಟ್ಕೆ ಹಾಕೋದಕ್ಕೆ ಕರ್ಕೊಂಡು ಹೋಗ್ತಿದ್ಯಾ, ಮತ್ತು ತಾತ ಯಾಕೆ ಬರ್ತೈತೆ ಕರ್ಕೊಂಡು ಹೋಗೋಕ್ಕೆ, ಆ ಥರ ಮಾತಾಡಿದ್ಲು. ಅಲ್ಲಿಂದ ಹೋಗಿ ಅಲ್ಲಿಂದ ಮತ್ತೆ ಬಂದ್ವಿ ಇಲ್ಲಿಗೇನೆ. ಅಮ್ಮನೂ ಕರ್ಕೊಂಡು ಹಂಗೆ ಬಂದ್ವಿ. ಇವ್ರು ನೋಡಿದ್ರೆ ಇಲ್ಲಿ ಕೇಕ್ ತೊಗೊಂಬಂದು, ಇದು ಪ್ಲೇಟ್ ಇರುತ್ತಲ್ಲ, ಆ ಪ್ಲೇಟ್ನೆಲ್ಲ ಜೋಡಿಸ್ಕೊಂಡು ಅವ್ನಿಗೇನೋ ಅವ್ನ ಬರ್ಡೇ ಮುಗಿಯೋವರೆಗೂ ಅದೆಲ್ಲ ಹಂಗೆ ಇರಬೇಕು ಅಂತ ಅವ್ನು ಹಂಗೆ ಎಲ್ಲ ತೆಗ್ದು ತೀಟೆ ಆಡ್ಕೊಂಡು ಆಟ ಆಡ್ಕೊಂಡು ಏನೋ ಮಾಡ್ತಿದ್ವಿ. ಅಪ್ರೂಪಕ್ಕೆ ಮೂರು ಜನನೂ ಸಿಕ್ಕಿದಾಗ ಮಾತ್ರ ಫುಲ್ಲು ಎಲ್ಲ ಗಜಬಿಜಿ ಮಾಡಿಬಿಡ್ತಾರೆ, ಮನೆ ತುಂಬ ಆಡ್ಬಿಟ್ಟಿರ್ತಾರೆ. ಒಬ್ರಿಗೆ ಸುಮ್ಮನಿರು ಅಂದರೆ ಇನ್ನೊಬ್ರು ಸ್ಟಾರ್ಟ್ ಮಾಡ್ತಾರೆ, ಇನ್ನೊಬ್ರು ಸುಮ್ಮನಿರು ಅಂದರೆ ಇನ್ನೊಬ್ರು ಇಲ್ಲ ನನಗದು ಬೇಕು, ಇಲ್ಲ ನಂಗೆ ಇದು ಬೇಕು ಅಂತ ಏನೋ ಇದು ಮಾಡ್ತಿದ್ರು. ಬರ್ಡೇ ಏನು ಜೋರಾಗಿ ಏನು ಮಾಡ್ತಿರ್ಲಿಲ್ಲ, ಸಿಂಪಲಾಗಿ ಮಾಡ್ತಿದ್ರು. ಸೊ ಮಕ್ಕಳಲ್ವಾ ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು ಮಾಡಬೇಕು ಅಂತ ಮಾಡಿದರು ಅಷ್ಟೇ. ನೋಡಿ ಈಗ ಬನ್ನಿ ಕೇಕ್ ಕಟ್ ಮಾಡ್ತಾಯಿದ್ರು.
ನಾಲ್ಕನೇ ವರ್ಷದ್ದು ಬರ್ತಡೇ ಇದು. ಮೂರು ವರ್ಷ ಕಂಪ್ಲೀಟ್ ಆಗಿ ನಾಲ್ಕನೇ ವರ್ಷಕ್ಕೆ ಬಿತ್ತು.
ನಮ್ಮ ಅಕ್ಕ ಇದ್ದಾರಲ್ಲ, ಅವರ ಅತ್ತೆ ಮತ್ತು ಅವರ ನಾದಿನಿ ಬರಬೇಕಿತ್ತು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ ನಾವು. ಹುಡುಗರಂತೂ ನೋಡಿದ್ರಲ್ಲ, ಬರ್ಡೇ ಕೇಕು ಅಂದರೆ ಕುಯ್ಬೇಕು, ನೋಡಬೇಕು, ಭಾರಿ ಆಸೆ ಅವಕ್ಕೆ. ಅವನ್ನ ತಾಳ್ಮೆಯಿಂದ ಇರಿಸಿದ್ದೆ ಹೆಚ್ಚು. ಅವರು ಬಂದರು, ಬಂದು ಕೇಕ್ನ ಕಟ್ ಮಾಡಬೇಕು ಅಂತ ಎಲ್ಲ ತೆಗ್ದು ಅವನು ರೆಡಿ ಮಾಡ್ತಾ ಇದ್ದ. ದೊಡ್ಡದೇನೆ ತಂದಿದ್ರು, ಬಟ್ ಕೇಕಲ್ಲಿ ಏನು ಬೇಜಾರು ಅಂದರೆ ಕ್ರೀಮ್ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿರ್ತಾರೆ, ಅದೇ ಬೇಜಾರು. ನನ್ನ ಮಗಳಿಗೆ ಅಲ್ಲಿ ಕೇಕ್ ತಿಂದು ಇನ್ನೂ ಕೆಮ್ಮಾಗ್ಬಿಟ್ಟಿತ್ತು ಜಾಸ್ತಿನೇ, ಏನೋ ಗೊತ್ತಿಲ್ಲ, ಮುಂಚೆ ಆ ಥರ ಎಲ್ಲ ಕೆಮ್ಮಾಗ್ತಿರ್ಲಿಲ್ಲ. ಈ ನಡುವೆ ಸ್ವಲ್ಪ ಪಲ್ಲವಿಗೆ ಕೇಕ್ದು ಕ್ರೀಮ್ ಎಲ್ಲ ಸ್ವಲ್ಪ ಜಾಸ್ತಿ ತಿಂದರೆ ಕೆಮ್ಮಾಗ್ಬಿಡುತ್ತೆ. ಹ್ಯಾಪಿ ಬರ್ತ್ಡೇ ಶಮಂತ್ ಅಂತ ಹಾಕ್ಸ್ಕೊಂಬಂದಿದ್ರು ಮಾಮ. ನಾನೇ ಕೇಕ್ ತೊಗೊಂಡೋಗೋಣ ಅಂದ್ಕೊಂಡಿದ್ದೆ, ಕೇಕ್ ಅವರೇ ಮುಂಚೆ ಆಲ್ರೆಡಿ ತೊಗೊಂಬಂದ್ಬಿಟ್ಟಿದ್ರು. ನಾನು ಪಲ್ಲವಿ ಇಟ್ಕೊಂಡು ಕೇಕ್ ಅಲ್ಲಿಂದ ತೊಗೊಬರೋಕ್ಕಾಗಲ್ಲ, ಮನೆ ಹತ್ರ ಬರಬೇಕಾದ್ರೆ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೆ. ಅವರು ಇಲ್ಲ ತೊಗೊಂಬಂದಿದ್ದೀವಿ ಅಂತ ಅಂದರು, ಅದಕ್ಕೆ ನಾನು ಸುಮ್ಮನಾದೆ. ನನ್ನ ಮಗಳಿಗಂತೂ ಫುಲ್ಲು ಖುಷಿ, ಹ್ಯಾಪಿ ಬರ್ತ್ಡೇ ಅಂದರೆ ಫುಲ್ಲು ಖುಷಿ ಅವಳಿಗಂತೂ. ಏನೋ ಗೊತ್ತಿಲ್ಲ, ಅವಳಿಗೊಂಥರ ಆನಂದ. ಅವಳದು ಬರ್ಡೇ ಇನ್ನೇನು ಸ್ವಲ್ಪ ದಿನದಲ್ಲಿ ಬರ್ತೈತೆ, ನಾವು ಮಾಡಲ್ಲ ಅಂತ ಹೇಳಿದ್ರು ಅವಳಂತೂ ಫುಲ್ಲು ಫೀಲ್ ಆಗಿಬಿಟ್ಟಿರ್ತಾಳೆ. ಇಲ್ಲ ಅವ್ರ ಪಪ್ಪನ ಹತ್ರ ಹೋಗ್ಬಿಡ್ತಾಳೆ, ನನಗೆ ಬೇಕೇ ಬೇಕು ಮಾಡು ಪಪ್ಪ ಅಂತ. ಏನೋ ಒಂಚೂರು ದೊಡ್ಡವಾಗೋವರೆಗೂ ಮಾಡಬೇಕು ಮಕ್ಳಿಗೆ, ಏನೋ ಒಂದು ಖುಷಿ, ಏನೋ ಒಂದು ಆನಂದ. ನನ್ನ ಮಗಳು ನೋಡಿ, ಅವನಿಗಿಂತ ನನ್ನ ಮಗಳು ಫುಲ್ಲು ಹ್ಯಾಪಿಯಾಗಿದ್ಲು ಅವನ ಬರ್ಡೇಗೆ. ನೋಡ್ಕೊಂಬನ್ನಿ.
ಪಲ್ಲವಿ ಕುಯ್ತಾಳೆ ಅಷ್ಟೇ ಇವಾಗ ನಿನ್ ಬದಲು.
ಅಕ್ಕ ಎದ್ದೇಳು.
ಪಲ್ಲನು ಬರ್ತಾಳೆ, ಎದ್ದೋಳು.
ಆಗ ಅಣ್ಣ ಕುಯ್ತಾನೆ, ಎದ್ದೇಳು.
ಸುಮ್ಮನೆ ಇರ.
ಎದ್ದೇಳೀಗ. ಅಯ್ಯೋ, ನೀನ್ ರೊಕ್ಕೆ ಹೋಗ್ ಅದನ್ನೇ.
ಅಷ್ಟೇ ಹತ್ಲಾ
ಬಚ್ಚಿ ಏ ಬಾ, ನಾನು ಪಲ್ಲವಿನ
ಅಯ್ಯಯ್ಯ, ಅವಳಿಗೆ ಏನೋ ಮಾಡ್ತಾರೆ.
ಪಾಲವಿ ಕುಯ್ದಾಕ್ತಲೆ ಸರಿ ಇಲ್ಲ
ಪಲ್ಲವಿ ಕುಯ್ತಾಳೆ ಈಗ. ಬಾ ಇಲ್ಲಿ, ಇಂಕ ಬಾ, ಇಲ್ಲಿ ಇಂಕ ಬಾ,
ಓ ಪ್ರೀತಿ ಕುಯ್ತಾಳೆ.
ಇಲ್ಲಿ ಬಾ. ನೀನ್ ಗುಡ್ ಗರ್ಲ್ ಅಲ್ವಾ? ಬಾ, ಥೂ, ಗುಡ್ ಬಾಯ್ ಅಲ್ವಾ? ಬಾ, ನಿಂಗೆ ಚಾಕಿ ಕೊಡ್ತೀನಿ ಬಾ.
ಇಲ್ಲ ಬಿಡೆ, ಬಾಯ್ಲಿ.
ಅವ್ರ ಅಮ್ಮ. ಏ ಕೊಡ, ಆನ್ ಮಾಡ್ಲಿ. ಕುಣ್ಸೆ. ಹ್ಯಾಪಿ ಬರ್ತ್ಡೇ ಶಮಂತಣ್ಣ. ಏ
ಈಗ ಸಿಗ್ತಾರಲ್ಲ. ಕುಯ್ ಕುಯ್ ಹಿಂಗ್ ಕುಯ್.
ಅವರಮ್ಮ ಅವರಮ್ಮ.
ಹಿಡ್ಕ ಕುಯ್.
ಈ ಗುಡಿ ಪಲ್ಲವಿ ಹ್ಯಾಪಿ ಬರ್ತ್ ಕ್ಲಾಸ್ ಹೊಡಿ.
ಅಂತ.
ಹೇಳು ಹ್ಯಾಪಿ ಬರ್ತ್ಡೇ ಅಣ್ಣ ಅಂತ. ಅವನಂತೂ ಕೇಕ್ ಕುಯ್ಯೋದಕ್ಕೆ ಫುಲ್ಲು ಬಾರೋ ಅಂದರೂ ಬರಲಿಲ್ಲ, ಎಲ್ಲರೂ ಕರೆದ್ರು ಬರಲಿಲ್ಲ, ಅವ್ರ ಅಜ್ಜಿನೂ ಕರೆದ್ರು, ನಾನು ಹೋಗಿ ಕರೆದೆ ಬಾರೋ ಅಂತ. ಅವನೇನೋ ಬರಲೇ ಇಲ್ಲ, ಫುಲ್ಲು ನಗ್ತಾನೆ ಇರ್ತಾನೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ಹಾಕಿರೋ ವೀಡಿಯೋಗಳೆಲ್ಲ ಅವನೇನಾದರೂ ಬಂದಿದ್ದಾಗ ಅವ್ನಿಗೆ ಯಾವಾಗಲೂ ನಗ್ತಾನೆ ಇರ್ತಾನೆ. ಅವನೇ ಅವ್ನು ಯಾವತ್ತೂ ಹತ್ತಿರೋದು ಸ್ವಲ್ಪ ರೇರು ನನ್ನ ವೀಡಿಯೋದಲ್ಲಿ. ಅವ್ನು ಅಳ್ತಾನೆ, ಅಳಲ್ಲ ಅಂತೆಲ್ಲ ಫುಲ್ಲು ಕಿರ್ಚಾಡ್ಬಿಡ್ತಾನೆ ಅವ್ನಿಗೇನಾದರೂ ತೀಟೆ ಆ ಥರ ಎಲ್ಲ ಮಾಡಿದ್ರೆ. ಬಟ್ ಯಾವಾಗಲೂ ನಗ್ತಿರ್ತಾನೆ, ಯಾರಾದರೂ ಮಾತಾಡಿಸ್ಲಿ ನಗ್ತಾನೆ ಇರ್ತಾನೆ ಅವನು. ಲೇಟ್ ಆಯಿತು ಅವನು. ಹೇಳೋಗು ಹೇಳೋಗು ಯಶಮ್ಮಂಗೆ,
ಲೇಟಾಯ್ತು, ಬಟ್ಟೆ ತಂದಿಲ್ಲ.
ಅಣ್ಣಂಗೆ ಬಟ್ಟೆ ತಂದ್ಕೊಡು ಅವನು.
ಬಾ ನಾನು ಬಾ
ಅಣ್ಣಂಗೆ ಬಟ್ಟೆ ತಂದ್ಕೊಡು. ಬಟ್ಟೆ ತರ್ಸ್ಕೊ ಶಮಂತು. ಹಾಂ, ಬಟ್ಟೆ ತರ್ಸ್ಕೊಂತೀಯಾ? ಏನು ತರ್ಸ್ಕೊಂತೀಯ ಅದ್ರಾಗೆ? ಕೇಕೆಲ್ಲ ಕಟ್ ಮಾಡಿದಾದಮೇಲೆ ಎಲ್ಲರೂ ಊಟ ಮಾಡಿದ್ವಿ. ನಮ್ಮದು ಊಟ ಆಯಿತು. ಬಿರಿಯಾನಿ ಮತ್ತು ಚಿಕನ್ ಫ್ರೈ ಮಾಡಿದರು. ಚಿಕನ್ ಫ್ರೈ ಸ್ವಲ್ಪ ಯಾಕೋ ನೀರಾಗ್ಬಿಟ್ಟಿತ್ತು, ಅಂದರೆ ತೆಳ್ಳಗಾಗ್ಬಿಟ್ಟಿತ್ತು. ಬಿರಿಯಾನಿ ಚೆನ್ನಾಗಿತ್ತು. ಪಲ್ಲವಿನೂ ಊಟ ಮಾಡಲಿಲ್ಲ, ಶಮಂತ್ ಜೊತೆ ಆಟ ಆಡಿಕೊಂಡು ಅವಳು ಊಟ ಮಾಡಲಿಲ್ಲ. ಅವನು ಸ್ವಲ್ಪನೂ ಅಷ್ಟೇ, ಅವನು ಊಟ ಮಾಡಲಿಲ್ಲ. ಬರೀ ಸೌತೆಕಾಯಿ ತಿನ್ಕೊಂಡೇ ಕತೆ ಆಗ್ತಾನೆ. ಅವನಿಗೆ ಸೌತೆಕಾಯಿ ಅಂದರೆ ತುಂಬ ಇಷ್ಟ. ಅವ್ನಿಗೆ ಎಷ್ಟು ಕೊಟ್ಟರು ಸೌತೆಕಾಯಿ ಮಾತ್ರ ಬೇಡ ಅನ್ನೋದಿಲ್ಲ. ಸೌತೆಕಾಯಿ ತಿನ್ಕೊಂಡು ಹಂಗೆ ಆಟ ಆಡಿಕೊಂಡು ಟೈಮ್ ಆಗೇ ಹೋಯಿತು. ಅಲ್ಲೇ ಇರೋಣ ಅಂತಲೇ ಇತ್ತು. ಬಟ್ ಪಲ್ಲವಿ ಬೇಡ, ನಾನು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವಳು ಓಡಿಸ್ಬಿಟ್ಟು ಇರಲಿಲ್ಲ. ಬೆಳಗ್ಗೆ ಬೇರೆ ತೇರಿತ್ತು, ಮನೆ ದೇವ್ರದ್ದು ಜಾತ್ರೆ ಇತ್ತು. ಸೊ ಅವರು ಎಲ್ಲ ಮಾಡ್ಕೊಳ್ಳೋದಕ್ಕೆ ಲೇಟಾಗುತ್ತೆ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದ್ವಿ ನಾವು. ಹತ್ತು ಗಂಟೆ ಆಗಿತ್ತು. ಪಲ್ಲವಿ ಅಲ್ಲಿ ಊಟ ಮಾಡಲಿಲ್ಲ. ಅಲ್ಲಿಂದ ಬಂದಿದ್ದ ತಕ್ಷಣ ನನಗೆ ಹಾಲು ಬೇಕು ಅಂತ ಹೇಳ್ಬಿಟ್ಟು ಹಾಲು ಕಾಯಿಸ್ಕೊಂಡು ಹಾಲು ಮತ್ತು ಬಿಸ್ಕೆಟ್ನ ತಿಂತಿದ್ಲು. ಬಿಸ್ಕೆಟೆಲ್ಲ ಅವಳು ನಮ್ಮ ಮನೇಲಿ ಇದ್ದಾಗೆಲ್ಲ ನಾವು ಕೊಡೋದೇ ಇಲ್ಲ. ನಮ್ಮನೆ ಅಲ್ಲಿ ತುಮಕೂರ್ಗೆ ಹೋದಾಗ ಮಾತ್ರನೇ ಅವಳು ಬಿಸ್ಕೆಟ್ ಕೇಳೋದು. ಯಾಕಂದರೆ ಅವರು ತಿಂತಾರೆ ಬಿಸ್ಕೆಟ್ ಎದ್ಕೊಂಡೆಲ್ಲ, ಬಿಸ್ಕೆಟು ರಸ್ಕು ಬ್ರೆಡ್ ಬ್ರೆಡ್ ಎಲ್ಲ. ಅದಕ್ಕೆ ಅವಳು ಕೇಳಿದ್ಲು. ಅಷ್ಟೊತ್ತಿಗೆ ಹತ್ತು ಹತ್ತುವರೆ ಆಗಿತ್ತು. ಅವಾಗ ಬಂದು ಅವಳು ಕೇಳಿದ್ಲು. ಹಂಗೆ ಹಾಲು ಕಾಯಿಸಿಟ್ಬಿಟ್ಟು ಅವಳಿಗೂ ಕೊಟ್ಟು ಸ್ವಲ್ಪ ಅವಳು ತಿಂದ್ಲು. ಊಟ ಮಾಡಿದರೆ ಅವಳೇನು ಈ ಥರ ಎಲ್ಲ ಕೇಳೋದಿಲ್ಲ. ನಮ್ಮನೇಲಂತೂ ಅವಳು ಹಾಲು ಕುಡಿಯೋದೇ ಇಲ್ಲ. ಹಾಲು ಅಂದರೆ ಆ ಅಂತಾಳೆ, ಬೇಡ ಅಂತಾಳೆ. ಅಲ್ಲಿ ಎಲ್ಲರೂ ಕುಡಿಯೋದಕ್ಕೋ ಏನೋ ಗೊತ್ತಿಲ್ಲ, ಅವಳು ಕೇಳಿದ್ಲು. ಅಲ್ಲಿ ಹೆಂಗೋ ತಿನ್ನು ಅಂತ ಹೇಳ್ಬಿಟ್ಟು ಕೊಟ್ಟೆ.
ಅದು ತಿಂದಾದಮೇಲೆ ಆಮೇಲೆ ಮಲ್ಕೊಂಡ್ಳು. ಬೆಳಗ್ಗೆ ಬೆಳಗ್ಗೆ ಎದ್ದಿದ ತಕ್ಷಣವೇ ನಾನು ಇನ್ನೂ ಮಲಗಿದ್ದೀನಿ, ಅಮ್ಮ ಎದ್ದೋಳು ಬೇಗ ಟೈಮ್ ಆಯಿತು ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವಳು ಆಲ್ರೆಡಿ ಎದ್ದು ಬಟ್ಟೆ ಬಿಚ್ಚಾಕಿದ್ಲು, ಬಟ್ಟೆ ಬೇರೆ ಹಾಕ್ಕೊಂಡಿದ್ಲು ನೈಟು. ನೀವು ನೋಡಿದ್ರಲ್ಲ ವೀಡಿಯೋದಲ್ಲಿ ಬಿಸ್ಕೆಟ್ ತಿಂತಿದ್ಲಲ್ಲ. ಬೆಳಗ್ಗೆ ಎದ್ದು ಮತ್ತೆ ಆ ಡ್ರೆಸ್ ಹಾಕ್ಕೊಂಡು ಅವಳು ಆಲೇ ರೆಡಿಯಾಗಿದ್ಲು ಬೆಳಗ್ಗೆನೆ. ಅವ್ರ ಮಾಮಂಗೆ ಏನೋ ಹೇಳ್ತಿದ್ಲೇನೋ, ಅವನು ಏನೋ ಹೇಳಿ ಕಳಿಸ್ತಿದ್ದ ಏನು ಅಂತ, ಅದು ವೀಡಿಯೋ ಮಾಡ್ಕೊಂಡಿಲ್ಲ ಅನಿಸುತ್ತೆ ಅವಾಗ. ಹೇಳ್ದೆ ನಾನು ಅಂತ ಏನೋ ಹೋಗಿ ಹೇಳ್ತಿದ್ಲು. ನಮ್ಮ ಅಮ್ಮಂಗೆ ಏನೋ ಹೇಳು ಹೇಳು ಅಂತ ಏನೋ ಹೇಳಿ ಕಳಿಸ್ತಾ ಇದ್ದ. ಅವಳಿಗೆ ಅವನು ಅಂದರೆ ಮಾತಾಡ್ಸೋಕ್ಕೆಲ್ಲ ತುಂಬ ಇಷ್ಟ ಪಲ್ಲವಿಗೆ. ಅವನು ಅಷ್ಟೊಂದು ಮಾತಾಡ್ತಾನೆ ಅವಳನ್ನ, ಅವ್ನು ಜೋರಾಗಿ ಗದ್ರು ಬಿಡ್ತಾನೆ, ಅವಳು ಹೊತ್ಕೊಂಬಂದ್ಬಿಡ್ತಾಳೆ. ಎಲ್ಲ ರೆಡಿ ಆದರು ಬೆಳಗ್ಗೆನೆ. ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಮುಗಿಸಿ ಹನ್ನೆರಡು ಗಂಟೆ ಆಗಿತ್ತು. ಮನೆ ದೇವ್ರದ್ದು ಜಾತ್ರೆ ಇತ್ತಲ್ಲ, ಸೊ ಹೊರಟಿದ್ರು ಎಲ್ಲರೂ. ಅವಳು ನಾನು ಹೋಗ್ತೀನಿ ಅಂತ ಅವಳು ಹೊರಟಿದ್ಲು. ನಾನು ಹೋಗೋ ಆಗಿರಲಿಲ್ಲ, ನಾನು ಹೋಗಲಿಲ್ಲ. ಒಂದೂವರೆಗೆ ತೇರಿದೆ ಅಂತ ಹೇಳ್ಬಿಟ್ಟು ಹೊರಟ್ರು. ಬಟ್ ಪಾಪ ಬರಬೇಕಾದ್ರೆ ಹೋದಾದಮೇಲೆ ತುಂಬ ಬಿಸಿಲು, ಹೆವಿ ಬಿಸಿಲಿದೆ, ಗಾಡೀಲೆಲ್ಲ ರಿಸ್ಕು ಈ ಟೈಮಲ್ಲೆಲ್ಲ ಹೋಗೋದು. ಬಟ್ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಹೊರಟ್ರು. ತೇರಾಗಿದ್ದು ನೋಡಿದ್ರೆ ಎರಡೂವರೆಗಾಯ್ತಂತೆ, ಲೇಟಾಗಾಯಿತು ಅಂತ ಹೇಳ್ತಿದ್ರು. ನನ್ನ ಮಗಳು ಹಿಡ್ಕೊಂಬಿಟ್ಟಿಲ್ಲ, ನಮ್ಮ ಅಮ್ಮ ಹಿಂದೆನೇ ಹೋಗ್ತಿದ್ರು. ಅವಳು ಯಾಕಂದರೆ ಹಿಂದೆ ಕುತ್ಕೊಂಡಾಗ ಬಿಗ್ಗೆ ಹಿಡ್ಕೊಳ್ಳೋದೇ ಇಲ್ಲ ಅವಳು, ಸುಮ್ಮನೆ ಹಂಗೆ ಹಿಡ್ಕೊಂಡಿರ್ತಾಳೆ. ಎಲ್ಲ ಕೆಲಸ ಮುಗಿಸು ಅಂತ ಹೇಳ್ಬಿಟ್ಟು ಹೋದರು. ರಾಗಿ ಎಲ್ಲ ಹಾಕ್ಸ್ಕೊಂಬಂದಿದ್ರು, ಎಲ್ಲ ಜಲ್ಡೆ ಹಿಡ್ಬಿಟ್ಟು ಬೇಜಾರಾಗ್ತಿತ್ತು ಅಂತ ನಾನು ಬಂದೆ. ನಾವೆಲ್ಲ ನಾನು ಮದುವೆ ಆಗೋದಕ್ಕೂ ಮುಂಚೆ ಎಲ್ಲ ಹಿಂಗೆ ಎಲ್ಲರೂ ಕುತ್ಕೊಂಡು ನಮ್ಮ ಮನೆ ಹತ್ರ ನಮ್ಮ ಏರಿಯಾದಲ್ಲಿರೋರೆಲ್ಲ ಏನಾದರೂ ಒಂದು ಮಾಡ್ತಿದ್ವಿ. ಆಚೆ ಹಸಿಟ್ಟು ಹಿಡಿತಿದೆ, ಅವಾಗ ನೋಡಿದೆ ಇವರು ಹೂವು ಇಸ್ಕೊಂಬರ್ತಾಯಿದ್ರು. ಕ್ಯಾಶುವಲ್ ಆಗಿ ಮನೇಲಿ ಕುತ್ಕೊಂಡು ಏನು ಮಾಡೋದು ಅಂತ ಹೇಳಿ ಇವರೆಲ್ಲ ಕಾಕ್ಟ ಹೂವು ಕಟ್ತಾರೆ. ಏನು ಇಷ್ಟೊಂದು ಎತ್ಕೊಂಡ್ಬರ್ತಾವ್ರಲ್ಲ ಇಬ್ಬರು ಅವರೇ ಅಂತ ನೋಡಿದೆ. ಸುಗಂಧರಾಜ ಹೂವು ತೊಗೊಂಬರ್ತಾಯಿದ್ರು. ಬಂದು ನೋಡಿದ್ಕೆ ಗೊತ್ತಾಯಿತು. ಏನು ಮಾಡ್ತೀರಾ ಇದೆಲ್ಲ ಅಂತ ಕೇಳಿದ್ದಕ್ಕೆ ಹೇಳ್ತಾಯಿದ್ರು, ಈ ಥರ ಎಲ್ಲ ಏರಿಸ್ಬಿಟ್ಟು ಹಿಂಗೆ ಮಾಡಾಕಬೇಕು ಅಂತ. ಹತ್ತು ಕೆ ಜಿ ತೊಗೊಂಡಿದ್ರಂತೆ ಹೂವು ಸುಗಂಧರಾಜ, ಕೆ ಜಿ ಐವತ್ತು ರೂಪಾಯಿ ಅಂತೆ. ಈ ಥರ ಹಿಂಗೇನೋ ದಾರ ಎಲ್ಲ ಮಾ ದಾರದಲ್ಲಿ ಈ ಥರ ಎಲ್ಲ ಏರಿಸಿ ಅದು ಲಾಸ್ಟಿಗೇನೋ ನಾಲ್ಕು ಕಟ್ಟೆನೋ ಮಾಡಬೇಕಂತೆ. ಅಲ್ಲಿವರೆಗೂ ನಾನು ಇರಲಿಲ್ಲ, ಬಂದೆ. ನೋಡಿ ಈ ಥರ ಐವತ್ತು ಪ ಒಂದು ಕೆ ಜಿ ಐವತ್ತು ರೂಪಾಯಿ, ದಿನಕ್ಕೆ ಐನೂರು ರೂಪಾಯಿ ದುಡಿತೀರಲ್ಲ ಅಂತ ನಾನು ಲೆಕ್ಕ ಹಾಕ್ತಾಯಿದ್ದೆ. ಅಕ್ಕ ದಿನ ಬರಲ್ಲ ಅಂತ ಹೇಳ್ತಾಯಿದ್ರು. ದುಡಿಯೋರಿಗೆ ಯಾವುದಾದ್ರೇನು, ಯಾರೋ ಆಡ್ಕೊಂತಾರೆ ಅಂತ ನಾವು ಸುಮ್ಮನೆ ಇರೋಕ್ಕಾಗುತ್ತಾ? ಮನೇಲಿ ಕುಂತಿದ್ದೀವಿ, ಏನು ಮಾಡೋಣ ಬಿಡು, ಎಲ್ಲೋ ಒಂದು ಕಡೆ ಏನೋ ಒಂದಿಷ್ಟು ಬಂದರೆ ನಮ್ಮ ಖರ್ಚಿಗಾಗುತ್ತಲ್ವಾ ಅಂತ ಮಾಡಬೇಕು. ಯಾರೋ ಆಡ್ಕೊತಾರೆ ಅಂತ ಏ ಬಿಡು ಅಂತ ಇರಬಾರ್ದು. ಅವರು ಮಾಡ್ತಾಯಿದ್ರು. ಅಲ್ಲಿಂದ ಬಂದೆ ನಾನು, ಬಂದರು ಅವರೂ. ಸ್ವಲ್ಪ ಹೊತ್ತಾಯಿತು ನಾನು ಹೋಗ್ಬಿಟ್ಟು ನಾನು ಹಿಂದೆಲೇ ಬಂದೆ. ಇವರು ಬಂದರು ಅದೇ ಟೈಮ್ಗೆ, ಸ್ವಲ್ಪ ಲೇಟಾಗೇ ಬಂದರು. ನಾನು ಅಲ್ಲೇ ಅವ್ರ ಮನೆ ಹತ್ರ ಹೋಗಿ ಟೈಮ್ ಪಾಸ್ ಮಾಡ್ಕೊಂಡು ಬಂದೆ. ಇವರು ಯಾಕೆ ಇಷ್ಟು ಲೇಟು ಅಂದರೆ, ಅಯ್ಯೋ ತೇರು ಆಗಿದ್ದೇ ಲೇಟು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು.
ಕಲ್ಲಂಗಡಿ ಹಣ್ಣೇನೋ ಎರಡು ಲೋಡು ಕಲ್ಲಂಗಡಿ ಹಣ್ಣೇನೋ ಅಂದರೆ ಕೊಡ್ತಾರಲ್ಲ ಜಾತ್ರೆಗಳಲ್ಲಿ ಅಂತೆಲ್ಲ ಹಚ್ಚಿ ಎಲ್ರಿಗೂ ಕೊಡ್ತಿದ್ವಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಮನೆಗೆ ಒಂದು ತೊಗೊಂಬಂದಿದ್ರು. ನನ್ನ ಮಗಳು ಸ್ಲಿಪ್ಪರ್ ಕಳ್ದಾಕೊಂಬಂದ್ಬಿಟ್ಟಿತ್ತು ನಮ್ಮ ಅಪ್ಪಾಜಿ. ಅವಳು ಅಳ್ತಾ ಹೇಳ್ತಾ ಇದ್ಲು ಕಳ್ಕೊಂಬಂದ್ಬಿಡ್ತು ಅಂತ. ಬೇರೆ ಕೊಡಿಸಿದ್ದಾರೆ, ಬಟ್ ಅವಳಿಗೆ ಅವ್ರ ಪಪ್ಪ ಕೊಡಿಸಿದವು ಅನ್ನೋ ಒಂದು ಫೀಲು, ಅದಕ್ಕೆ ಅಳ್ಕೊಂಡು ಹೇಳ್ತಾ ಇದ್ಲು. ನಾನು ಸಮಾಧಾನ ಮಾಡ್ತಿದ್ದೆ, ಹೋಗ್ಲಿ ಬಿಡು ಇನ್ನೊಂದು ಜೊತೆ ಕೇಳಿ ಕೊಡ್ಸ್ಕೊಂಬರೋಣ ಅಂತ. ಇವತ್ತಿನ vlog ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.